ನ್ಯಾಯ ನೀಡಬೇಕಾಗಿದ್ದಂತಹ ಸಮಾಜ ಕಲ್ಯಾಣ ಇಲಾಖೆಯಿಂದ ಇದೆಂಥ ಅನ್ಯಾಯ? ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರ ಎಡವಟ್ಟಿಗೆ ವಿದ್ಯಾರ್ಥಿನಿಯರು ಕಂಗಾಲಾಗಿದ್ದಾರೆ. ನೆಲೆ ನೀಡಬೇಕಾದ ವಸತಿ ನಿಲಯವೇ ಇಲ್ಲವೆಂದ್ರೆ ಮುಂದೆ ಮಾಡೋದೇನು? ಅಂಬೇಡ್ಕರ್ ವಸತಿ ನಿಲಯದ ಸಾವಿರಾರು ವಿದ್ಯಾರ್ಥಿಗಳು ಅತಂತ್ರರಾಗಿದ್ದಾರೆ. ಹೊಸ ನಿಯಮವನ್ನ ಜಾರಿಗೆ ತಂದಿದೆ ಸಮಾಜ ಕಲ್ಯಾಣ ಇಲಾಖೆ. ಪೇಮೆಂಟ್ ಸೀಟ್ನಲ್ಲಿ ಕಾಲೇಜು ಸೇರಿರುವಂತಹ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಇಲ್ವಂತೆ. ಇಲಾಖೆಯ ಈ ಹೊಸ ನಿಯಮ ಕೇಳಿ ಹಾಸ್ಟೆಲ್ ವಿದ್ಯಾರ್ಥಿನಿಯರು ಕಂಗಾಲಾಗಿದ್ದಾರೆ. ಕಳೆದ 2-3 ವರ್ಷಗಳಿಂದ ಹಾಸ್ಟೆಲ್ನಲ್ಲೇ ಇದ್ದವರು ಈಗ ದಿಕ್ಕು ದೋಚದೆ ಪರದಾಡ್ತಿದ್ದಾರೆ. ನಮ್ಮ ಕೋರ್ಸ್ ಮುಗಿಯೋವರೆಗಾದ್ರೂ ಅವಕಾಶ ನೀಡಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಹಾಸ್ಟೆಲ್ ಮುಂದೆ ಕುಳಿತು ಊಟ ಬಿಟ್ಟು ವಿದ್ಯಾರ್ಥಿನಿಯರ ಪ್ರತಿಭಟನೆ. ಆ ಪ್ರತಿಭಟನೆಯ ವೇಳೆ ಊಟವಿಲ್ಲದೆ ಕುಸಿದು ಬಿದ್ದರು ಓರ್ವ ವಿದ್ಯಾರ್ಥಿನಿ, ಆಸ್ಪತ್ರೆಗೆ ರವಾನಿಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಪೋತೆದಾರ್ ಎದುರೇ ಪ್ರತಿಭಟನೆ. ಹೊಸ ನಿಯಮ ಜಾರಿಗೆ ತಂದಿದೆ ಇಲಾಖೆ. ಪೇಮೆಂಟ್ ಸೀಟ್ನಲ್ಲಿ ಕಾಲೇಜು ಸೇರಿರುವಂತಹ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಇಲ್ಲ ಅಂತ ಇದೆ.
ಸರ್, ನಾವು ಅಂಬೇಡ್ಕರ್ ವೃತ್ತಿಪರ ಹಾಸ್ಟೆಲಿಂದ ಸರ್. ನಾವು ಅವರು ಮ್ಯಾನೇಜ್ಮೆಂಟ್ ಸೀಟ್ ಇದ್ದಾರಲ್ಲ ಹೋಗ್ರಿ, ನಿಮ್ಮ ಸ್ಕಾಲರ್ಶಿಪ್ ಬರೋದಿಲ್ಲ ಅಂತ ಹೇಳಿದ್ದಾರೆ ಸರ್. ನೋಟಿಸ್ ಎಲ್ಲ 2023 24ರೊಳಗೆ ಬಂದ ಸರ್. ನಾವು 2019 2020 21ರೊಳಗೆಲ್ಲ ಬಂದಿದ್ದೀವಿ ಸರ್. ಅವಾಗ ಏನಿತ್ತಂದ್ರೆ ಸರ್, ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದಾರನ್ನೆಲ್ಲ ತಗೊಂತ ಹೇಳಿದಾರೆ ಸರ್ ಅವರೇ. ಅದ್ರ ಸರ್ ನಾ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿ ಬಂದಿದ್ದೆ ಸರ್. ಈಗ ಏನಂತಂದ್ರೆ ನಿಮ್ಮ ಸ್ಕಾಲರ್ಶಿಪ್ ಏನು ಬರೋದಿಲ್ಲ, ನೀವು ಮ್ಯಾನೇಜ್ಮೆಂಟ್ ಕೂಟದವ್ರು ಇದ್ರೆ ನೀವು ಹೋಗ್ರಿ, ನೀವು ಹೆಂಗೋ ಮ್ಯಾನೇಜ್ಮೆಂಟ್ ದುಡ್ಡು ಕೊಟ್ಟು ಅಡ್ಮಿಷನ್ ಮಾಡಿಸಿದ್ರಲ್ಲ, ಅದ್ರ ನಿಮ್ಗೆ ದುಡ್ಡು ಕೊಟ್ಟು ಹೊರಗಡೆ ಇರಿ, ನೀವು ಹೊರಗಡೆ ಒಳಗೆ ಏನು ಅಲವಿಲ್ಲ ನಿಮ್ಗೆ ಅಂತ ಹೇಳ್ತಿದ್ದಾರೆ ಸರ್. ಮತ್ತು ನಮ್ಮ ನೋಟಿಸ್ ಹಾಕಿದ.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಜಗನ್ನಾಥ್ ಪೂಜಾರ್ ಸಂಪರ್ಕದಲ್ಲಿದ್ದಾರೆ. ಪೂಜಾರ್, ಏನಿದು ಇಲಾಖೆಯ ಈ ಹೊಸ ನಿಯಮ? ಈಗ ಆಲ್ರೆಡಿ ಹಾಸ್ಟೆಲ್ನಲ್ಲಿ ಇದ್ದವರಿಗೂ ಕೂಡ ಅದು ಅಪ್ಲೈ ಆಗ್ತಾ ಇದೆಯಾ? ಬಹಳಷ್ಟು ಸಮಸ್ಯೆಗಳಿಗೆ ತಂದೊಡ್ಡಿದೆ ಇದು ನಿಜಕ್ಕೂ ಕೂಡ ವಿದ್ಯಾರ್ಥಿನಿಯರ ಪಾಲಿಗೆ. ಏನ್ ಹೇಳ್ತಿದ್ದಾರೆ ವಿದ್ಯಾರ್ಥಿನಿಯರು? ಇಲಾಖೆ ಏನು ಸಮಜಾಯಿಷಿ ಕೊಡ್ತಾ ಇದೆ?
ಪ್ರತಿಮಾ, ಅರ್ಜಿ ಹಾಕಿದಂತ ಪ್ರತಿಯೊಬ್ಬ ಕಾಲೇಜು ವಿದ್ಯಾರ್ಥಿಯು ಕೂಡ ವಸತಿ ನಿಲಯದಲ್ಲಿ ಊಟ ಮತ್ತು ವಸತಿಯ ವ್ಯವಸ್ಥೆಯನ್ನ ಸಮಾಜ ಕಲ್ಯಾಣ ಇಲಾಖೆ ಮಾಡಿತ್ತು. ಇಷ್ಟು ದಿನಗಳ ಕಾಲ ವಿವಿಧ ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳು ಮತ್ತು ಅರ್ಜಿಯನ್ನ ಹಾಕಿ ಆಯ್ಕೆಗೊಂಡು ಹಾಸ್ಟೆಲಲ್ಲಿ ಇದ್ರು. ಆದ್ರೆ ಈಗ ಕಳೆದ ಫೆಬ್ರವರಿ 1ರಂದು ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರು ಮಾಡಿದಂತ ಒಂದು ಆದೇಶ ಇವತ್ತು ವಿದ್ಯಾರ್ಥಿಗಳಿಗೆ ಅತಂತ್ರ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳು ಕಳೆದ 2-3 ವರ್ಷಗಳಿಂದ ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಈಗ ಸಮಾಜ ಕಲ್ಯಾಣ ಆಯುಕ್ತರು ಮಾಡಿದಂತ ಆದೇಶದಿಂದ ವಾರ್ಡನ್ಗಳು ಯಾರ್ಯಾರು ಪೇಮೆಂಟ್ ಶೀಟು ಅಥವಾ ಮ್ಯಾನೇಜ್ಮೆಂಟ್ ಸೀಟ್ನಲ್ಲಿ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೋ ಅಂಥವರು ಈಗ ಹಾಸ್ಟೆಲ್ ಬಿಟ್ಟು ಹೋಗ್ಬೇಕು, ನೀವು ಹೊರಗಡೆ ಉಳ್ಕೊಳ್ಬೇಕು ಅನ್ನುವಂಥದ್ದು ಈಗ ವಾರ್ಡನ್ಗಳು ನೋಟಿಸನ್ನ ಅಂಟಿಸಿದ್ದಾರೆ. ಒತ್ತಾಯಪೂರ್ವಕವಾಗಿ ವಿದ್ಯಾರ್ಥಿಗಳನ್ನ ಹಾಸ್ಟೆಲಿಂದ ಹೊರಹಾಕುವಂತ ಪ್ರತಿಕ್ರಿಯೆ ಈಗಾಗಲೇ ರಾಜ್ಯಾದ್ಯಂತ ನಡೀತಾ ಇದೆ. ಯಾಕೆ ಅಂತಂದ್ರೆ ಪೇಮೆಂಟ್ ಸೀಟಲ್ಲಿ ಆಯ್ಕೆಗೊಂಡಂತ ವಿದ್ಯಾರ್ಥಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರ್ತಕ್ಕಂಥ ಸ್ಕಾಲರ್ಶಿಪ್ ಯಾವುದು ಕೂಡ ಬರಲ್ಲ.
ಓಕೆ,
ಹಾಗಾಗಿ ನಿಮಗೆ ಯಾವುದೇ ಸ್ಕಾಲರ್ಶಿಪ್ ಬರಲ್ಲ, ನಿಮ್ಮ ಅನುದಾನ ಯಾವುದು ಬರಲ್ಲ, ನಿಮಗೆ ಹಾಸ್ಟೆಲಲ್ಲಿ ಇಟ್ಕೊಳ್ಳೋದು ಹೇಗೆ ಅನ್ನುವಂಥ ಮಾತುಗಳು ಇಲ್ಲಿರ್ತಕ್ಕಂಥ ವಾರ್ಡನ್ಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ಸಮಾಜ ಕಲ್ಯಾಣ ಉಪನಿರ್ದೇಶಕರು ಕೂಡ ಹಾಸ್ಟೆಲ್ಗಳಿಗೆ ಬಂದಿದ್ರು, ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡುವ ಸ್ಥಳಕ್ಕೆ ಬಂದಿದ್ರು. ಖುದ್ದಾಗಿ ಉಪನಿರ್ದೇಶಕರ ಎದುರುಗಡೆನೆ ಒಬ್ಬ ವಿದ್ಯಾರ್ಥಿ ಬೆಳಗ್ಗೆಯಿಂದ ಪ್ರತಿಭಟನೆ ಮಾಡಿಕೊಂಡು ಕುಳಿತುಕೊಂಡಾಗ ಕುಸಿದು ಬಿದ್ದಂತ ಘಟನೆ ಕೂಡ ನಡೀತು.
Right
ಇದು ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಹೀಗಾಗಿ ಸಂಬಂಧಪಟ್ಟಂತ ಸಚಿವರು ಮತ್ತು ಆಯುಕ್ತರು ಇನ್ನೊಂದು ಸಾರಿ ಪರಿಶೀಲನೆ ಮಾಡಿಬಿಟ್ಟು ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಯಾರ್ಯಾರು ಈ ಹಿಂದೆ ಆನ್ಲೈನ್ ನಲ್ಲಿ ಅಪ್ಲಿಕೇಶನ್ ಹಾಕಿ ಆಯ್ಕೆಗೊಂಡಿದ್ದಾರೋ ಅಂಥವರಿಗೆ ಹಾಸ್ಟೆಲ್ನಲ್ಲೇ ಉಳಿದುಕೊಳ್ಳಕ್ಕೆ ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ಪೋಷಕರು ಮತ್ತು ವಿದ್ಯಾರ್ಥಿಗಳ ಆಗ್ರಹವಾಗಿದೆ.
right okay, thanks Pujar ತಮ್ಮೆಲ್ಲ ಮಾಹಿತಿಗೆ.
ಪ್ರತಿಮಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.